ಸಿಂಧು, ಸಿಂಧು, ಬಾರೆ ಬೇಗ ಬಾರೆ.
ರೀ, ಏನಾಯ್ತು ಪ್ರೇಮ್ಗೆ? ಏನಾಯ್ತ್ರಿ?
ಆ ಅದನ್ನೆಲ್ಲ ಏನು ಕೇಳಬೇಡ. ಮೊದಲು ಡಾಕ್ಟ್ರಿಗೆ ಫೋನ್ ಮಾಡಿ ಅರ್ಜೆಂಟ್ ಆಗಿ ಅವರಿಗೆ ನಮ್ಮ ಮನೆಗೆ ಬರ್ಲಿಕ್ಕೆ ಹೇಳು. ಫೋನ್ ಮಾಡು ಹೋಗೆ.
ಮಿತ್ರ, ಡಾಕ್ಟರನ್ನೇಕೆ ಕರೆಸುತ್ತೀಯೋ? ಗೆದ್ದಲತ್ತಿ ನೆಲಕುರುಳುವ ಸ್ಥಿತಿಯಲ್ಲಿರುವ ಮರ ನಾನು, ನನಗೆ ಯಾಕೋ ಚಿಕಿತ್ಸೆ?
ಏ ಏ ಪ್ರೇಮ್, ಏನು ಮಾತಾಡ್ತೀಯೋ ಪ್ರೇಮ್, ಏನ್ ಮಾತಾಡ್ತೀಯೋ ಅಲ್ವೋ? ನಿನ್ನ ಪಾಲಿಗೆ ಈ ನಿನ್ನ ಆಪ್ತ ಮಿತ್ರ ಗಂಗು ಸತ್ತು ಹೋದ ಅಂತ ತಿಳ್ಕೊಂಡಿದ್ದೇನೋ? ಪ್ರೇಮ್ ನೋಡು, ಹೇ ಪ್ರೇಮ್ ನೋಡು ಇಲ್ಲಿ, ಈ ನಿನ್ನ ಆಪ್ತ ಮಿತ್ರ ಗಂಗು ಬದುಕಿರೋವರೆಗೆ ನಿನ್ನ ಪಾಲಿಗೆ ಬರೋ ಸಾವಿರ ಕಷ್ಟಗಳಲ್ಲಿ ನನಗೂ ಪಾಲಿದೆ ಕಣೋ, ನನಗೂ ಪಾಲಿದೆ ಕಣೋ.
ಹೌದು, ಹಾಗಾದರೆ ನಿನ್ನ ಸಾವಿರ ಸುಖದಲ್ಲಿ ನನಗೂ ಒಂದು ಪಾಲಿದೆ ಅನ್ನೋ ಹಾಗಾಯ್ತು. ಮಿತ್ರ,
ಹೇಳು.
ನಾನೀಗ ನಿನ್ನಲ್ಲಿ ಮರೆಯಲಾಗದ ಒಂದು ಪ್ರೇಮದ ಕಾಣಿಕೆಯನ್ನು ಬೇಡುತ್ತೇನೆ. ದಯವಿಟ್ಟು ದಯವಿಟ್ಟು ಹಿಂದಾಕದೆ ದಯಪಾಲಿಸುವೆಯಾ?
ಏ ಪ್ರೇಮ್, ಒಮ್ಮೆ ಕೇಳಿ ನೋಡು. ನನ್ನ ಪ್ರಾಣವನ್ನ ಒತ್ತೆ ಇಟ್ಟು ಬೇಕಾದ್ರೂ ನಿನ್ನ ಆಸೆಯನ್ನ ನಾನು ಈಡೇರಿಸ್ತೀನಿ ಕಣೋ. ಅಷ್ಟು ಸಾಲಿಲ್ಲ ಅಂದ್ರೆ ನನ್ನ ದೇಹದ ಚರ್ಮನ ತೆಗೆದು ನಿನ್ನ ಕಾಲಿಗೆ ಚಪ್ಪಲಿ ಮಾಡ್ಕೊಡ್ತೀನಿ ಕಣೋ. ಹೇಳೋ ಪ್ರೇಮ್, ಹೇಳೋ.
ಗಂಗು, ಸಿಂಧು ಎಲ್ಲಿದ್ದಾಳೆ? ಅವಳನ್ನ
ಸಿಂಧು, ಸಿಂಧು,
ಪ್ರೇಮ್,
ಬಾ ಇಲ್ಲಿ.
ಹಾಲು ಕುಡಿ.
ಹಾ ಪ್ರೇಮ್, ನೀನು ಸಿಂಧುನ ಎಷ್ಟೊಂದು ಆಳವಾಗಿ ಪ್ರೀತಿಸ್ತೀಯ ಅನ್ನೋದು ನನಗೆ ಗೊತ್ತು ಕಣೋ, ಗೊತ್ತು ಕಣೋ. ಆದ್ರೆ ಏನ್ ಮಾಡೋದು, ವಿಧಿ ನಿಮ್ಮನ್ನ ಬೇರೆ ಬೇರೆ ಮಾಡ್ಬಿಡುತ್ತೆ ಕಣೋ.
ಕಲ್ಯಾಣ ಮಂಟಪದಲ್ಲಿ ಅನಾಥಳಾಗಿ ತಂದೆಯ ಆಕ್ರಂದನವನ್ನ ಕೇಳ್ತಾ ಕಣ್ಣೀರಿನಲ್ಲಿ ಕೈ ತೊಳಿತಾ ಇದ್ದ ಸಿಂಧುಳ ಕೊರಳಿಗೆ ಈ ಕೈಯಾರೆ ತಾಳಿನ ಕಟ್ಟಿ ನನ್ನ ಕೈಯನ್ನ ನಾನೇ ಕಟ್ಟಿ ಹಾಕಿಕೊಂಡು ಬಿಟ್ಟೆ ಕಣೋ, ಕಟ್ಟಿ ಹಾಕಿಕೊಂಡು ಬಿಟ್ಟೆ. Prem, don't worry Prem, don't worry, ಚಿಂತೆ ಮಾಡ್ಬೇಡ. ನಿನಗೆ ಬೇಕು ತಾನೆ, ನಿನಗೆ ಸಿಂಧು ಬೇಕು ತಾನೆ? ಸಿಂಧುನ ಸಿಂಧುನ ಈಗಲೇ ಇದೇ ಕ್ಷಣದಲ್ಲಿ ನಿನಗೆ ಅರ್ಪಿಸಲಿಕ್ಕೆ ನಾನು ಸಿದ್ಧ ಕಣೋ, ನಾನು ಸಿದ್ಧ ಕಣೋ ಪ್ರೇಮ್, ನಾನು ಸಿದ್ಧ.
ಗಂಗು, ತ್ಯಾಗ ಮಾಡಬೇಕು ಕಣೋ. ಆದರೆ ಆ ತ್ಯಾಗಕ್ಕೂ ಒಂದು ಮಿತಿ ಇರಬೇಕು. ನನಗೆ ನನಗೆ ಸಿಂಧು ಸಿಂಧು ಬೇಕು ನಿಜ. ಆದರೆ ಆದರೆ ಪ್ರೇಮಿಯಾಗಿ ಅಲ್ಲ, ಅತ್ತಿಗೆ ಆಗಿ. ಆದರೆ ನೀನು ಏನೇನೋ ಬಡಬಡಿಸ್ತಾ ಇದೀಯ.
ಪ್ರೇಮ್ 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 ಪ್ರೇಮ್, ನಿನ್ನಂತವನನ್ನ, ನಿನ್ನಂತಹ ಆದರ್ಶ ಗುಣವುಳ್ಳವನನ್ನ ತಮ್ಮನಾಗಿ ಪಡೆಯೋಕೆ ನಾನು ಪುಣ್ಯ ಮಾಡಿದ್ದೆ ಕಣೋ, ಪುಣ್ಯ ಮಾಡಿದ್ದೆ ಕಣೋ ಪ್ರೇಮ್, ಪುಣ್ಯ ಮಾಡಿದ್ದು, ಪುಣ್ಯ ಮಾಡಿದ್ದು ಪ್ರೇಮ್.
ಪ್ರೇಮ್,
ಅತ್ತಿಗೆ ಅಮ್ಮ, ಹಿಂದಿನಿಂದ ನೀನು ನನಗೆ ಹೆತ್ತಮ್ಮ. ಈ ಈ ಕುರುಡನ ಪಾಲಿಗೆ ಅರುಣೋದಯದ ದೇವಿ ನೀನಮ್ಮ, ನೀನು.
ಚಿಂತಿಸದಿರು ಪ್ರೇಮ್. ನೋಡು, ಅಣ್ಣನ ಸ್ಥಾನದಲ್ಲಿ ಇವರು, ಅತ್ತಿಗೆ ಸ್ಥಾನದಲ್ಲಿ ನಾನು ನಿಂತು ನಿನಗೆ ಯಾವ ತೊಂದರೆ ಆಗದ ಹಾಗೆ ಅವರ ಜೀವ ಒತ್ತೆ ಇಟ್ಟಾದ್ರೂ ನಿನ್ನ ಕಣ್ಣು ಒರೆಸೋ ಹಾಗೆ ಪ್ರಯತ್ನ ಮಾಡ್ತಾರೆ. ನೋಡು, ನೀನೇನು ಚಿಂತೆ ಮಾಡಬೇಡ, ಬಾ.
ಸಿಂಧು, ಸಿಂಧು, ಆ, ನನಗೆ ಸ್ವಲ್ಪ ಅರ್ಜೆಂಟ್ ಹೊರಗಡೆ ಕೆಲಸ ಇದೆ. ಪ್ರೇಮ್ನನ್ನ ಚೆನ್ನಾಗಿ ನೋಡಿ. ಯಾರೇ ಬಂದ್ರು ಅವರನ್ನ ಒಳಗೆ ಬಿಡು, ಆಯ್ತಾ?
ಬನ್ನಿ ಪ್ರೇಮ್.